ಒಂದು ವರ್ಷದಲ್ಲಿ 1000 ರೋಗಿಗಳಿಗೆ ಯಶಸ್ವಿ ಡಯಾಲಿಸಿಸ್. ಲಯನ್ಸ್ ಸೇವಾ ಟ್ರಸ್ಟ್ ಹಾಗೂ ಆದರ್ಶ ಆಸ್ಪತ್ರೆಯ ಸಹಯೋಗದಲ್ಲಿ ಆದರ್ಶ ಆಸ್ಪತ್ರೆಯ ಆವರಣದಲ್ಲಿ ನಡೆಸಲಾಗುತ್ತಿರುವ ಡಯಾಲಿಸಿಸ್ ಕೇಂದ್ರಕ್ಕೆ ಈಗ ವರ್ಷಾಚರಣೆಯ ಸಂಭ್ರಮ. ಹೌದು, ಕಳೆದ ವರ್ಷ ಜೂನ್ 14ರಂದು ಮಲೆನಾಡಿನ 6 ಲಯನ್ಸ್ ಕ್ಲಬ್ಗಳ ಸಹಯೋಗದಲ್ಲಿ ಪಿಎಂಜೆಎಫ್ ಲಯನ್ಸ್ ಸಂಜಿತ್ ಶೆಟ್ಟಿ ಅವರ ಅಮೃತ ಹಸ್ತದಿಂದ ಉದ್ಘಾಟನೆಯಾಗಿ ಈಗ ಒಂದು ವರ್ಷದ ಸೇವಾವಧಿಯನ್ನ ಯಶಸ್ವಿಯಾಗಿ ಪೂರೈಸಿದೆ. ಲಯನ್ಸ್ ಸಂಸ್ಥೆಯಿಂದ ದೇಣಿಗೆಯಾಗಿ ನೀಡಲಾದ 2 ಡಯಾಲಿಸಿಸ್ ಯಂತ್ರಗಳಿಂದ ಪ್ರಾರಂಭಿಕ ಹಂತದಲ್ಲಿ ತಿಂಗಳಿಗೆ 40 ಡಯಾಲಿಸಿಸ್ ಮಾಡಲಾಗುತ್ತಿತ್ತು. ಪ್ರಸ್ತುತ ತಿಂಗಳಿಗೆ 120ರ ಗಡಿ ದಾಟಿರುವುದು ಸೇವಾ ದೃಷ್ಟಿಯಿಂದ ಹೆಮ್ಮೆಯ ವಿಷಯವೇ ಸರಿ. ಒಟ್ಟು ಒಂದು ವರ್ಷದಲ್ಲಿ 1000ಕ್ಕೂ ಹೆಚ್ಚು ಡಯಾಲಿಸಿಸ್ಗಳನ್ನು ಯಶಸ್ವಿಯಾಗಿ ಮಾಡಲಾಗಿದೆ. ಒಬ್ಬ ರೋಗಿಗೆ ಒಂದು ಡಯಾಲಿಸಿಸ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ತಗುಲುವ ಸರಾಸರಿ ವೆಚ್ಚ 2500ರಿಂದ 5000ಗಳವರೆಗೆ ಇದೆ. ಲಯನ್ಸ್ ಡಯಾಲಿಸಿಸ್ ಕೇಂದ್ರದಲ್ಲಿ ಕೇವಲ ರೂಪಾಯಿ 950ಕ್ಕೆ ಒಂದು ಡಯಾಲಿಸಿಸ್ ಅನ್ನು ಮಾಡಲಾಗುತ್ತಿದೆ. ದಾನಿಗಳ ಸಹಕಾರದಿಂದ ಇಬ್ಬರು ರೋಗಿಗಳಿಗೆ 700 ರೂಪಾಯಿಗಳಿಗೆ ಡಯಾಲಿಸಿಸ್ ಅನ್ನ ಮಾಡಲಾಗುತ್ತಿದೆ. ಇತ್ತೀಚೆಗೆ ಶಾಸಕರಾದ ಟಿಡಿ ರಾಜೇಗೌಡರು 8,50,000 ರೂಪಾಯಿಯ ಡಯಾಲಿಸಿಸ್ ಯಂತ್ರವನ್ನು ಸಂಸ್ಥೆಗೆ ದೇಣಿಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿ ಹಾಗೂ ನಿರ್ವಹಣೆಯನ್ನ ಲಯನ್ಸ್ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಆದರ್ಶ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಟರಾಜ್ ಅವರು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಹಾಗೂ ಈ ಪುಣ್ಯ ಕಾರ್ಯದಲ್ಲಿ ಕಾರ್ಯದರ್ಶಿಗಳಾದ ಪಿಎಂಜೆಎಫ್ ಲಯನ್ಸ್ನ ತಾರಾನಾಥ್, ಖಜಾಂಚಿಗಳಾದ ಲಯನ್ಸ್ ಶಂಕರಪ್ಪ ಹಾಗೂ ಡಾಕ್ಟರ್ ಅನಿತಾ ಅವರು ಸೇರಿದಂತೆ ಟ್ರಸ್ಟ್ನ ಸದಸ್ಯರು, ದಾನಿಗಳು, ಆಸ್ಪತ್ರೆಯ ಸಿಬ್ಬಂದಿಗಳು ಈ ಒಂದು ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಸರ್, ನಿಮ್ಮ ಹೆಸರು?
ರಮೇಶ್ ಶೆಟ್ಟಿ ಅಂತ ಸರ್.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಇಲ್ಲಿ 23ಕ್ಕೆ ಒಂದು ವರ್ಷ ಆಗುತ್ತೆ. ಈ ತಿಂಗಳು 23ಕ್ಕೆ ಒಂದು ವರ್ಷ ಆಗುತ್ತೆ.
23. ಹಾಂ, ಹೇಗಿದೆ ಇಲ್ಲಿನ ಒಂದು ಫೆಸಿಲಿಟಿ ಆಗಿರ್ಬೋದು, ಯಾವ ರೀತಿಯಾಗಿ ನೋಡ್ತಾರೆ?
ಇಲ್ಲಿ ಆಗಿದೆ, ತುಂಬ ಹೆಲ್ಪ್ ಆಯ್ತು. ಇಲ್ಲಾಗಿದ್ದರಿಂದ ತುಂಬ ಹೆಲ್ಪ್ ಆಯಿತು ನಮಗೆಲ್ಲ.
ಈಗ ಹಾಂ,
ಮೊದಲು ತೀರ್ಥಹಳ್ಳಿಗೆ ಹೋಗ್ತಾಯಿದ್ದು, ಇಲ್ಲಾಗಿದ್ದರಿಂದ ತುಂಬ ಹೆಲ್ಪ್ ಆಯಿತು ನಮಗೆ.
ಈಗ ಪ್ರಮುಖವಾಗಿ ಡಯಾಲಿಸಿಸ್ ಬರುವಾಗ ಆರ್ಥಿಕವಾಗಿಯೂ ಕೂಡ ಯೋಚನೆ ಮಾಡಬೇಕಾಗತ್ತೆ.
ಹೌದು,
ಕೆಲವರು ಹಣ ಜಾಸ್ತಿ ಇದ್ದರೆ ಕಷ್ಟ ಆಗುತ್ತೆ ಯಾವಾಗಲೂ ಬರೋಕ್ಕೆ. ಇಲ್ಲಿ ಹೇಗಿದೆ ಹಣದ ವಿಚಾರದಲ್ಲಿ?
ಅದು ತೊಂದರೆ ಇಲ್ಲ, ಮಾರ್ಜಿನ್ ಹೌದು.
ಕಡಿಮೆ ಇದೆಯಾ? ಬೇರೆ ಕಡೆಗೆ ಹೋಲ್ಸ್ಕೊಂಡ್ರೆ, ಈಗ ನಾವು ಶಿವಮೊಗ್ಗದೆಲ್ಲ ಹೋಲ್ಸ್ಕೊಂಡ್ರೆ ಸಾವಿರಾರು ರೂಪಾಯಿ ತೊಗೊಳ್ತಾರೆ.
ಹೌದು, ಅಲ್ಲಿಗಿಂತ ಇಲ್ಲೇ ಪರವಾಗಿಲ್ಲ ನಮಗೆ, ಲೋಕಲ್ಲಿಗೆ ಇಲ್ಲಿ ಪರವಾಗಿಲ್ಲ, ಅಡ್ಜಸ್ಟ್ ಆಗಿದೆ.
ಇಲ್ಲಿ ಹೇಗಿದೆ? ಕಡಿಮೆ ಸರ್. ಈಗ ಇಲ್ಲಿನ ಸಿಬ್ಬಂದಿಗಳಾಗಿರ್ಬೋದು, ಇಲ್ಲಿನ ಡಾಕ್ಟರ್ ಆಗಿರ್ಬೋದು ಅಥವಾ ನರ್ಸ್ ಯಾವ ರೀತಿಯಾಗಿ ನೋಡ್ಕೊಳ್ತಾರೆ ಇಲ್ಲಿ?
ಇಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ, ಒಳ್ಳೆ ಸಪೋರ್ಟ್ ಮಾಡ್ತಾರೆ, ತುಂಬ ಕೇರ್ ತಗೊಳ್ತಾರೆ.
ಸರ್, ನಿಮ್ಮ ಹೆಸರು?
ನಿಮ್ಮ
ಯಾವ ಊರು ಸರ್ ನಿಮ್ಮದು?
ಜಯಪುರ.
ಜಯಪುರ. ಎಷ್ಟು ಟೈಮಿಂದ ಬರ್ತಾ ಇದ್ದಾರೆ ಇಲ್ಲಿಗೆ?
ಸುಮಾರು 7, 8, 9, 10 ತಿಂಗಳಾಯ್ತು ಇಲ್ಲಿ ಬಂದು.
ಹೇಗಿದೆ ಸರ್ ಇಲ್ಲಿನ ಫೆಸಿಲಿಟಿ ಆಗಿರ್ಬೋದು, ಯಾವ ರೀತಿಯಾಗಿ ನೋಡ್ಕೊಳ್ತಾರೆ ಇಲ್ಲಿ?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹೌದು.
ಎಲ್ಲ ಸಿಬ್ಬಂದಿಗಳಾಗಿರ್ಬೋದು, ಯಾವ ರೀತಿ ಟ್ರೀಟ್ ಮಾಡ್ತಾರೆ?
ಎಲ್ಲ ಕಡೆಯಿಂದ, ಡಾಕ್ಟ್ರುಗಳಿಂದ, ಸಿಬ್ಬಂದಿಗಳಿಂದ, ಇಲ್ಲಿ ಟ್ರೀಟ್ಮೆಂಟ್ಗಳಿಂದ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಇಲ್ಲಿ?
ಏನು ಸಮಸ್ಯೆ ಏನಿಲ್ಲ.
ಓಕೆ, ಈಗ ಹಣದ ವಿಚಾರದಲ್ಲಿ ನಾವು ಶಿವಮೊಗ್ಗದಲ್ಲೆಲ್ಲ ಹೋದಾಗ ಸಾವಿರಾರು ರೂಪಾಯಿಗಳು ತಗೊಳ್ತಾರೆ. ಇಲ್ಲಿ ಹೇಗಿದೆ ಈಗ?
ಇಲ್ಲಿ ಪರವಾಗಿಲ್ಲ, ಕಮ್ಮಿ ಇದೆ. ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡಿದರೆ ಇದು ಕಮ್ಮಿ ಇದೆ.
ನಾನು ಡಾಕ್ಟರ್ ನಟರಾಜ್ ರಾವ್ ಅಂತ, ಆದರ್ಶ ಆಸ್ಪತ್ರೆಯ ವೈದ್ಯಾಧಿಕಾರಿ ಹಾಗೂ ಲಯನ್ಸ್ ಸೇವಾ ಟ್ರಸ್ಟ್ ಡಯಾಲಿಸಿಸ್ ಸೆಂಟರ್ನ ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಈ ಲಯನ್ಸ್ ಸೇವಾ ಟ್ರಸ್ಟ್ ಹಾಗೂ ಆದರ್ಶ ಆಸ್ಪತ್ರೆಯ ಸಹಯೋಗದಲ್ಲಿ ಆದರ್ಶ ಆಸ್ಪತ್ರೆಯ ಆವರಣದಲ್ಲಿ ನಡೆಸಲಾಗಿರುವ ಈ ಡಯಾಲಿಸಿಸ್ ಸೆಂಟರ್ಗೆ ಒಂದು ವರ್ಷ ಆಚರಣೆಯ ಸಂಭ್ರಮ. ಕಳೆದ ವರ್ಷ ಜೂನ್ 14ರಂದು ಮಲೆನಾಡಿನ ಆರು ಲಯನ್ಸ್ ಕ್ಲಬ್ಗಳ ಸಹಯೋಗದಲ್ಲಿ PMJF lion Sanjeet ಶೆಟ್ಟಿಯವರ ಅಮೃತ ಹಸ್ತದಿಂದ ಉದ್ಘಾಟನೆಯಾಗಿ ಈಗ ಒಂದು ವರ್ಷದ ಸೇವಾವಧಿಯನ್ನು ಪೂರೈಸಿದೆ. ಲಯನ್ಸ್ ಸಂಸ್ಥೆಯಿಂದ ದೇಣಿಗೆಯಾಗಿ ನೀಡಲಾದ ಎರಡು ಡಯಾಲಿಸಿಸ್ ಯಂತ್ರಗಳಿಂದ ತಿಂಗಳಿಗೆ 40 ಡಯಾಲಿಸಿಸ್ಗಳಿಂದ ಪ್ರಾರಂಭವಾಗಿ ಇಂದು ತಿಂಗಳಿಗೆ 120ರ ಗಡಿ ದಾಟಿರುವುದು ಸೇವಾ ದೃಷ್ಟಿಯಿಂದ ಹೆಮ್ಮೆಯ ವಿಷಯವೇ ಸರಿ. ಒಟ್ಟು ಒಂದು ವರ್ಷದಲ್ಲಿ 976 ಡಯಾಲಿಸಿಸ್ಗಳನ್ನು ಯಶಸ್ವಿಯಾಗಿ ಪೂರೈಸಲಾಗಿದೆ. ಒಬ್ಬ ರೋಗಿಗೆ ಒಂದು ಡಯಾಲಿಸಿಸ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ತಗುಲುವ ಸರಾಸರಿ ವೆಚ್ಚ ರೂಪಾಯಿ 2,500ರಿಂದ 5,000ಗಳವರೆಗೆ ತಗುಲುತ್ತದೆ. ನಮ್ಮ ಸೆಂಟರ್ನಲ್ಲಿ ಕೇವಲ 950 ರೂಪಾಯಿಗಳಿಗೆ ಒಂದು ಡಯಾಲಿಸಿಸ್ ಅನ್ನು ಮಾಡಿಕೊಡಲಾಗುತ್ತಿದೆ. ದಾನಿಗಳ ಸಹಕಾರದಿಂದ ಇಬ್ಬರು ರೋಗಿಗಳಿಗೆ 700 ರೂಪಾಯಿಗಳಿಗೆ ಡಯಾಲಿಸಿಸನ್ನು ಕೂಡ ಮಾಡಿಸಿದೆ. ಇತ್ತೀಚೆಗೆ ಮಾನ್ಯ ಶಾಸಕರು ಶ್ರೀ ಟಿ.ಡಿ. ರಾಜೇಗೌಡರು ನಮ್ಮ ಮನವಿಯ ಮೇರೆಗೆ 8.5 ಲಕ್ಷದ ಯಂತ್ರವನ್ನು ನಮ್ಮ ಸಂಸ್ಥೆಗೆ ದೇಣಿಗೆಯಾಗಿ ನೀಡಿದ್ದು ಅವರಿಗೆ ನಾವು ಚಿರಋಣಿಯಾಗಿರುತ್ತೇವೆ. ಅಲ್ಲಿ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿ ಹಾಗೂ ಆಗುಹೋಗುಗಳನ್ನು ನೋಡಿಕೊಂಡಿರುವ ನಮ್ಮ ಡಾಕ್ಟರ್ ಅನಿತಾ ಎನ್ ರಾವ್, ಅರಿವಳಿಕೆ ತಜ್ಞರು, ಆದರ್ಶ ಆಸ್ಪತ್ರೆ ಹಾಗೂ ನಮ್ಮ ಸಿಬ್ಬಂದಿಗಳಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಈ ಕಾರ್ಯದಲ್ಲಿ ನಮಗೆ ಕೈಜೋಡಿಸಿರುವಂತಹ ಎಲ್ಲ ಆರು ಲಯನ್ಸ್ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಏನಿದ್ದಾರೆ, ಅವರೊಂದಿಗೆ ನಮ್ಮ ಕೊಪ್ಪದ ಅನೇಕ ದಾನಿಗಳು ಕೂಡ ಈ ನಮ್ಮ ಡಯಾಲಿಸಿಸ್ ಸಂಸ್ಥೆಗೆ ದಾನವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸಿಕೊಳ್ತಾ ಇದ್ದೇವೆ. ವಂದನೆಗಳು.